ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇತ್ತೀಚೆಗೆ ಭಾರೀ ಕುತೂಹಲ ಮೂಡಿಸಿದಂತ ಚುನಾವಣೆ ಅಂದ್ರೆ ಅದು ದೆಹಲಿ ವಿಧಾನಸಭಾ ಚುನಾವಣೆ. ಒಂದು ರಾಷ್ಟ್ರ ರಾಜಧಾನಿ ಎನ್ನುವಂತ ಕಾರಣಕ್ಕಾಗಿ, ಮತ್ತೊಂದು ಈ ಚುನಾವಣೆಯನ್ನ ಆಮ್ ಆದ್ಮಿ ಹಾಗೆ ಬಿಜೆಪಿ ತೀರಾ ಪ್ರತಿಷ್ಠೆಯಾಗಿ ಸ್ವೀಕರಿಸಿ ಬಿಟ್ಟಿದ್ದು. ಒಂದು ಕಡೆಯಿಂದ ಆಮ್ ಆದ್ಮಿಗೆ ಇದ್ದಂತ ಹಠ ಏನಪ್ಪಾ ಅಂದ್ರೆ ನಾವು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಬೇಕು ಅಂತ. ಇತ್ತ ಬಿಜೆಪಿ ಇಪ್ಪತ್ತ ಏಳು ವರ್ಷದ ಬಳಿಕ ಮತ್ತೊಮ್ಮೆ ನಾವೆಲ್ಲ ಅಧಿಕಾರವನ್ನ ಹಿಡಿಲೇಬೇಕು ಅಂತ ಹೇಳಿ ಪಣವನ್ನ ತೊಟ್ಟು ಬಿಟ್ಟಿದ್ರು. ಹೀಗಾಗಿ ಹೆಚ್ಚು ಕಡಿಮೆ ಈ ಚುನಾವಣಾ ವರ್ಷ ಅಂತ ಕರಿತೀವಲ್ಲ, ಒಂದು ವರ್ಷದಲ್ಲಿ ದೆಹಲಿಯಲ್ಲಿ ವಿಪರೀತ ಹೈಡ್ರಾಮಗಳು, ರಾಜಕೀಯ ಬೆಳವಣಿಗೆ ಎಲ್ಲವೂ ಕೂಡ ನಡೀತಾ ಇತ್ತು. Aravind kejriwal ಯಾವ ಭ್ರಷ್ಟಾಚಾರದ ವಿರುದ್ಧವಾಗಿ ಹೋರಾಟವನ್ನ ಮಾಡಿಕೊಂಡು ಆಮ್ ಆದ್ಮಿ ಪಕ್ಷವನ್ನ ಸ್ಥಾಪನೆ ಮಾಡಿ ರಾಜಕೀಯವನ್ನ ಮಾಡ್ತಾ ಇದ್ರು, ಅದೇ Aravind kejriwal ವಿರುದ್ಧ ಗಂಭೀರವಾದಂತಹ ಭ್ರಷ್ಟಾಚಾರದ ಆರೋಪ ಕೇಳಿ ಬರುತ್ತೆ, ಜೈಲಿಗೆ ಹೋಗ್ತಾರೆ, ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ, ದೆಹಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ಬಿಡ್ತಾರೆ, ಆಮ್ ಆದ್ಮಿಯಿಂದ ಸಾಕಷ್ಟು ನಾಯಕರು ಹೊರಗಡೆ ಬರ್ತಾರೆ, ಒಂದಷ್ಟು ಜನ ಬಿಜೆಪಿಗೆ ಸೇರ್ಪಡೆ ಆಗ್ತಾರೆ. ಇಂತಹ ನಾನಾ ರೀತಿಯಾದಂತಹ ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇತ್ತು. ಈ ಎಲ್ಲ ಬೆಳವಣಿಗೆ ನಡುವೆ ಹೆಚ್ಚು ಕಡಿಮೆ ಹದಿನೈದು ದಿನಗಳ ಹಿಂದಿನವರೆಗೂ ಕೂಡ ನಡೀತಿದ್ದಂತಹ ಚರ್ಚೆ ಏನಪ್ಪಾ ಅಂದ್ರೆ, ಆಮ್ ಆದ್ಮಿಗೆ ಕಳೆದ ಬಾರಿಗಳಿಗಿಂತ ಸ್ಥಾನ ಕಡಿಮೆ ಆಗಬಹುದು, ಆದರೆ ಆಮ್ ಆದ್ಮಿ ಅಧಿಕಾರಕ್ಕೆ ಬರುತ್ತೆ, Aravind kejriwal ಮತ್ತೊಮ್ಮೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳಿ. ಆದರೆ ಹೆಚ್ಚು ಕಡಿಮೆ ಒಂದು ಹದಿನೈದು ದಿನಗಳಿಂದ ಎಲ್ಲವೂ ಕೂಡ ಅದಲು ಬದಲಾಗ್ತಾ ಇತ್ತು. ಇತ್ತೀಚೆಗೆ ಬಂದಂತ ಸಮೀಕ್ಷೆಗಳೆಲ್ಲವೂ ಕೂಡ ಬಿಜೆಪಿ ಆರಾಮಾಗಿ ಅಧಿಕಾರಕ್ಕೆ ಬರುತ್ತೆ ಎನ್ನುವ ರೀತಿಯಲ್ಲಿ ಭವಿಷ್ಯವನ್ನ ನುಡಿದು ಬಿಟ್ಟಿದ್ವು. ಅದೇ ಭವಿಷ್ಯದ ಪ್ರಕಾರವಾಗಿ ಒಂದಷ್ಟು ಜನರಿಗೆ ಇದು ನಿರೀಕ್ಷಿತ, ಇನ್ನೊಂದಷ್ಟು ಜನರಿಗೆ ಇದು ಅನಿರೀಕ್ಷಿತ. ಬರೋಬ್ಬರಿ ಇಪ್ಪತ್ತ ಏಳು ವರ್ಷದ ಬಳಿಕ ದೆಹಲಿಯಲ್ಲಿ ಬಿಜೆಪಿ ಅಧಿಕಾರವನ್ನ ಹಿಡಿತಾ ಇದೆ, ಬಹಳ ದೊಡ್ಡ ಮಟ್ಟಿಗಿನ ಗೆಲುವನ್ನ ಸಾಧಿಸ್ತಾ ಇದೆ. ಸರಳ ಬಹುಮತ ಅಲ್ಲ, ಪೂರ್ಣ ಬಹುಮತ. ಹ್ಯಾಟ್ರಿಕ್ ಗೆಲುವಿನ ಕನಸನ್ನ ಕಾಣ್ತಾ ಇದ್ದಂತ ಆಮ್ ಆದ್ಮಿ ಇದೀಗ ಅತ್ಯಂತ ಹೀನಾಯವಾದಂತ ಸೋಲನ್ನ ಕಾಣುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಈ ಆಮ್ ಆದ್ಮಿಗೆ ಅದು ಎಂತಹ ಮುಖಭಂಗ ಅಂದ್ರೆ ಅದನ್ನ ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ, ಅಂತಹ ಮಟ್ಟಿಗಿನ ಮುಖಭಂಗ ಇದು. ಸ್ವತಃ ಆಮ್ ಆದ್ಮಿ ನಾಯಕರು ಕೂಡ ನಿರೀಕ್ಷೆನ ಮಾಡಿರ್ಲಿಲ್ಲ ಅನ್ಸುತ್ತೆ. ಇತ್ತೀಚೆಗೆ ಅವರು ಒಂದು ಆಂತರಿಕ ಸಮೀಕ್ಷೆ ನಡೆಸಿದ್ರಂತೆ, ಒಂದು ಐವತ್ತರಿಂದ ಐವತ್ತೆರಡು ಸ್ಥಾನವನ್ನ ಗೆಲ್ತೀವಿ ಎನ್ನುವ ರೀತಿಯಲ್ಲಿ ಅವರ ಆಂತರಿಕ ಸಮೀಕ್ಷೆಯೇ ಹೇಳ್ತಾ ಇತ್ತಂತೆ. ಆದ್ರೆ ಎಲ್ಲವೂ ಕೂಡ ಇದೀಗ ಉಲ್ಟಾ ಪಲ್ಟಾ ಆಗಿದೆ. ಸದ್ಯದ ಅಂಕಿಅಂಶದ ಪ್ರಕಾರವಾಗಿ ಸ್ವಲ್ಪ ಬದಲಾವಣೆ ಏನಾದ್ರೂ ಆಗಬಹುದು, ಯಾಕಂದ್ರೆ ನಮ್ಮ ರಾಜ್ಯದ ರೀತಿಯಲ್ಲ, ಅಲ್ಲಿ ಐನೂರು ಆರ್ನೂರು ಮತಗಳ ಅಂತರವೇ ಹೆಚ್ಚು ಎನ್ನುವ ರೀತಿಯಲ್ಲಿ ಇರುತ್ತೆ. ಎರಡ್ ಸಾವಿರ ಮೂರ್ ಸಾವಿರ ಅಂದ್ರೆ ಅತಿ ಹೆಚ್ಚು ಮತಗಳ ಅಂತರ ಎನ್ನುವ ರೀತಿಯಲ್ಲಿರುತ್ತೆ. ಹೀಗಾಗಿ ಒಂದಷ್ಟು ಕಡೆಗಳಲ್ಲಿ ಆ ಹಾವು ಏಣಿ ಆಟ ಇನ್ನೂ ಕೂಡ ಮುಂದುವರೆದಿದೆ, ಮುನ್ನಡೆ ಹಿನ್ನಡೆ ಎಲ್ಲವೂ ಕೂಡ. ಈಗಿನ ಲೆಕ್ಕಾಚಾರದ ಪ್ರಕಾರವಾಗಿ ಬಿಜೆಪಿ ನಲವತ್ತೇಳರಿಂದ ನಲವತ್ತೆಂಟರಲ್ಲಿ ಮುನ್ನಡೆ, ಈ ಆಮ್ ಆದ್ಮಿ ಇಪ್ಪತ್ತೆರಡರಿಂದ ಇಪ್ಪತ್ತ ಮೂರರ ಆಸುಪಾಸಿನಲ್ಲಿ ಮುನ್ನಡೆ, ಮೂವತ್ತ ಆರು ಎಪ್ಪತ್ತು ಕ್ಷೇತ್ರಗಳಿರೋದು ಮೂವತ್ತಾರು ಸರಳ ಬಹುಮತಕ್ಕೆ ಪಡಿಬೇಕಾದಂತ ಸ್ಥಾನ. ಆದ್ರೆ ಬಿಜೆಪಿ ಈಗಾಗಲೇ ಮೂವತ್ತ ಆರನ್ನ ದಾಟಿ ಮುನ್ನುಗ್ಗಿ ಹೋಗ್ತಾ ಇದೆ. ಯಾಕೆ ನಾನು ಆಮ್ ಆದ್ಮಿಗೆ ತೀವ್ರ ಮುಖಭಂಗ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, Aravind kejriwal ಇತ್ತೀಚೆಗೆ ನಂಬ್ತಾ ಇದ್ದಿದ್ದು ಕೆಲವೇ ಕೆಲವು ನಾಯಕರನ್ನ ಮಾತ್ರ. ಒಂದು ಸಂಜಯ್ ಸಿಂಗ್ ಅವರು ರಾಜ್ಯಸಭಾ ಮೆಂಬರ್ ಬಿಡಿ, ಇನ್ನುಳಿದಂತೆ ಮನೀಶ್ ಸಿಸೋಡಿಯಾ ಉಪಮುಖ್ಯಮಂತ್ರಿ ಸೋಲನ್ನ ಕಂಡಿದ್ದಾರೆ, ಸತ್ಯೇಂದ್ರ ಜೈನ್ ಆಮ್ ಆದ್ಮಿಯ ಅತ್ಯಂತ ಪ್ರಮುಖ ನಾಯಕ ಸೋಲನ್ನ ಕಂಡಿದ್ದಾರೆ, ಹಾಲಿ ಮುಖ್ಯಮಂತ್ರಿ ಅತಿಶಿ ಸಿಂಗ್ ಇನ್ನೇನ್ ಸೋತ್ರು ಸೋತ್ರು ಅನ್ನುವಾಗ ಕೊನೆಯ ಕ್ಷಣದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಸ್ವಲ್ಪ ಎಡವಟ್ಟಾಗಿದ್ರೆ ಅತಿಶಿ ಸಿಂಗ್ ಕೂಡ ಸೋಲನ್ನ ಕಾಣ್ತಿದ್ರು ಅಂತ ಕಾಣುತ್ತೆ. ಅದೆಲ್ಲಕ್ಕಿಂತಲೂ ಕೂಡ ಮಿಗಿಲಾಗಿ ಯಾರು ಆಮ್ ಆದ್ಮಿ ಪಕ್ಷವನ್ನ ಹುಟ್ಟು ಹಾಕಿದ್ರು, ಯಾರು ಆಮ್ ಆದ್ಮಿ ಪಕ್ಷದ ದೊಡ್ಡ ಮುಖ ಆಗಿದ್ರು, ಯಾರನ್ನ ನರೇಂದ್ರ ಮೋದಿಯ ಸೆಡ್ಡು ಹೊಡೆಯುವಂತ ನಾಯಕ, ನರೇಂದ್ರ ಮೋದಿಗೆ ಪೈಪೋಟಿ ಕೊಡುವಂತ ನಾಯಕ ಅಂತ ಕರೆಯಲಾಗ್ತಾ ಇತ್ತು, ಅದೇ Aravind kejriwal ಇದೀಗ ಸೋಲನ್ನ ಕಂಡಿದ್ದಾರೆ parvesh verma ಎದುರುಗಡೆಯಲ್ಲಿ. ಇದು ಅತ್ಯಂತ ಹೀನಾಯವಾದಂತ ಸೋಲು. ಆಮ್ ಆದ್ಮಿಗೆ ಇದನ್ನು ಸುಧಾರಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೋ ಇಲ್ಲವೋ ಗೊತ್ತಿಲ್ಲ ಎನ್ನುವಂತ ವಿಶ್ಲೇಷಣೆಯೂ ಕೂಡ ನಡೀತಾ ಇದೆ. ಆಮ್ ಆದ್ಮಿ ಕತೆ ಮುಗದೇ ಹೋಯ್ತು, ಆಮ್ ಆದ್ಮಿಯ ಪತನ ಎನ್ನುವ ರೀತಿಯ ಒಂದಷ್ಟು ಚರ್ಚೆಯೂ ಕೂಡ ನಡೀತಾ ಇದೆ. ಆ ಪರಿಯಾದಂತ ಸೋಲನ್ನ ಇದೀಗ Aravind kejriwal ಕಂಡಿದ್ದಾರೆ. ಹೆಚ್ಚು ಕಡಿಮೆ ಒಂದು ಮೂರು ಸಾವಿರ ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ದಾರೆ. ಅಲ್ಲಿ ಮೂರು ಸಾವಿರ ನಾಲ್ಕು ಸಾವಿರವೇ ಹೆಚ್ಚು. ಈ ಕಾರಣಕ್ಕಾಗಿ ಇದು ಒಂದು ರೀತಿಯಲ್ಲಿ ಭಾರಿ ಅಂತರದ ಸೋಲು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ, ದೆಹಲಿಯ ಜನ ಆಮ್ ಆದ್ಮಿಯ ನಾಯಕತ್ವ ಏನಿತ್ತು ಅಥವಾ ಆಮ್ ಆದ್ಮಿಯ ಫೇಸ್ ಏನಿತ್ತು Aravind kejriwal ಅವರನ್ನ ನಂಬೋದಿಕ್ಕೆ ರೆಡಿ ಇರಲಿಲ್ಲ. ಅವ್ರ ಮೇಲೆ ವಿಶ್ವಾಸವನ್ನ ಕಳ್ಕೊಂಡಿದ್ರು, ಅವ್ರ ಮೇಲೆ ನಂಬಿಕೆಯನ್ನ ಕಳ್ಕೊಂಡು ಬಿಟ್ಟಿದ್ರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗ ಒಂದಷ್ಟು ಲೆಕ್ಕಾಚಾರ ಎಲ್ಲವೂ ಕೂಡ ನಡೀತಾ ಇದೆ. ಯಾಕೆ ಸೋತ್ರು, ಏನಾಯ್ತು ಅಂತ ಒಂದಷ್ಟು ಪ್ರಮುಖವಾದಂತ ಪಾಯಿಂಟ್ಸ್ ಅನ್ನ ನಿಮ್ಮ ಮುಂದೆ ಮೆನ್ಷನ್ ಮಾಡ್ತಾ ಹೋಗ್ತೀನಿ ಕೇಳಿ. ಒಂದು ಪ್ರಮುಖವಾದಂತ ಕಾರಣ ಅಂದ್ರೆ, ಕಾಂಗ್ರೆಸ್ ಜೊತೆಗೆ ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಮೈತ್ರಿ ಮಾಡಿಕೊಂಡು ವಿಧಾನಸಭಾ ಚುನಾವಣೆಯಲ್ಲಿ ಮೈತ್ರಿ ಮಾಡಿಕೊಳ್ಳದೆ ಇರೋದು. ಒಂದಷ್ಟು ಜನರಿಗೆ ಇದು ಅನಿಸ್ತೇ ಇರಬಹುದು, ಆದ್ರೆ ಅದು ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಎರಡ್ ಸಾವಿರದ ಹದಿನೈದರಲ್ಲಿ ಕಾಂಗ್ರೆಸ್ ಇಂಪ್ಯಾಕ್ಟ್ ಮಾಡಿರಲಿಲ್ಲ, ಶೂನ್ಯ ಸಾಧನೆ. ಯಾಕಂದ್ರೆ ಶೀಲಾ ದೀಕ್ಷಿತ್ ಬರೋಬ್ಬರಿ ಹದಿನೈದು ವರ್ಷಗಳ ಕಾಲ ಅಲ್ಲಿ ಮುಖ್ಯಮಂತ್ರಿ ಆಗಿದ್ರು ಕಾಂಗ್ರೆಸ್ನ ಕಡೆಯಿಂದ. ಕಾಂಗ್ರೆಸ್ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಾ ಇತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕೂಡ ಕಾಂಗ್ರೆಸ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತ ಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೆ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೂಡ ಒಂದಷ್ಟು ಗ್ರೌಂಡ್ ವರ್ಕ್ ಅನ್ನ ಮಾಡ್ತಾ ಇತ್ತು. ಜೊತೆಗೆ ಕಾಂಗ್ರೆಸ್ ಕೂಡ ಆಮ್ ಆದ್ಮಿಯನ್ನ ಸೋಲಿಸಲೇಬೇಕು ಅಂತ ಪಣ ತೊಟ್ಟು ಬಿಟ್ಟಿತ್ತು. ಅದು ಹೇಗೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತೀನಿ. ಈ ಕಾರಣಕ್ಕಾಗಿ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿರುವಂತ ಓಮರ್ ಅಬ್ದುಲ್ಲಾ ಇದೀಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಹೀಗೆ ಬಡದಾಡ್ಕೊಳ್ತಾ ಇರಿ, ಎಲ್ಲಾ ಚುನಾವಣೆಯಲ್ಲೂ ಕೂಡ ನೀವು ಸೋತ್ ಹೋಗ್ಬಿಡ್ತೀರಿ ಅಂತ ಹೇಳಿ. ಅಂದ್ರೆ ಕಾಂಗ್ರೆಸ್ ಮತ್ತು ಆಮ್ ಆದ್ಮಿಯಲ್ಲಿ ಬಡಿದಾಡಿಕೊಂಡಂತ ಕಾರಣಕ್ಕಾಗಿ ಹೇಗೆ ಕಾಂಗ್ರೆಸ್ ಪಣವನ್ನ ತೊಟ್ಟು ಬಿಟ್ಟಿತ್ತು ಅಂದ್ರೆ, ಒಂದಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಅಭ್ಯರ್ಥಿಗಳ ಎದುರುಗಡೆ ತನ್ನ ಬಲವಾದಂತ ಸ್ಪರ್ಧಿಗಳನ್ನೇ ಕಣಕ್ಕಿಳಿಸಿತ್ತು. ಆಮ್ ಆದ್ಮಿಯ ವೋಟ್ ಬ್ಯಾಂಕ್ ಅಂತ ಕರಿತೀವಲ್ಲ, ಮಧ್ಯಮ ವರ್ಗ ಅಥವಾ ಪಂಜಾಬ್ನ ಸಿಖ್ ಮತದಾರರು ಅಥವಾ ದಲಿತರು ಅಥವಾ ಮುಸ್ಲಿಮರು, ಇವರ ಮತವನ್ನ ಸೆಳೆಯುವಂತ ಕಾಂಗ್ರೆಸ್ನ ಘಟಾನುಘಟಿ ನಾಯಕರನ್ನೇ ಕಣಕ್ಕಿಳಿಸಿಬಿಟ್ಟಿತ್ತು. ಒಂದು ಉದಾಹರಣೆ, ಇದೇ ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಮಾಜಿ ಮುಖ್ಯಮಂತ್ರಿಯ ಮಗ parvesh verma ಇದ್ರು, ಯಾರು ಸಾಹಿಬ್ ಸಿಂಗ್ ಶರ್ಮಾ ಅವರ ಮಗ ಇದ್ರು. ಇನ್ನೊಂದು ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ Aravind kejriwal ಆಮ್ ಆದ್ಮಿ ಕಡೆಯಿಂದ ಇದ್ರು. ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಯಾರು ಗೊತ್ತಾ? ಶೀಲಾ ದೀಕ್ಷಿತ್. ಕಾಂಗ್ರೆಸ್ನ ದೊಡ್ಡ ಮುಖ ಅಂತ ಕರಿತಾ ಇದ್ವಲ್ಲ ದೆಹಲಿಯಲ್ಲಿ, ಅಥವಾ ಹದಿನೈದು ವರ್ಷ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿದ್ರಲ್ಲ, ಅವರ ಮಗ ಆಗಿರುವಂತ ಸಂದೀಪ್ ದೀಕ್ಷಿತ್ರನ್ನ ಕಣಕ್ಕಿಳಿಸಿತ್ತು. ಅದೇ ಸಂದೀಪ್ ದೀಕ್ಷಿತ್ ಹೆಚ್ಚು ಕಡಿಮೆ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರ ಏನೋ ಮತವನ್ನು ತೆಗೆದುಕೊಂಡು ಬಿಟ್ಟಿದ್ದಾರೆ.
ಅಂದ್ರೆ ಅರವಿಂದ್ ಕೇಜ್ರಿವಾಲ್ಗೆ ಹೋಗಬಹುದಾದಂತ ಮತಗಳನ್ನ ಸೆಳೆದುಕೊಳ್ಳುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಇನ್ನು ಹೆಚ್ಚು ಕಡಿಮೆ ಒಂದು ಹನ್ನೆರಡು ಮುಸ್ಲಿಂ ಬಾಹುಳ್ಯ ಇರುವಂತಹ ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಗೆಲುವನ್ನು ಸಾಧಿಸಿದೆ. ಅದಕ್ಕೆ ಕಾರಣ ಕಾಂಗ್ರೆಸ್ ಅಲ್ಲಿ ಆಮ್ ಆದ್ಮಿಗೆ ಹೋಗಬಹುದಾದಂತ ಮುಸ್ಲಿಂ ಮತಗಳನ್ನ ಸೆಳೆಯುವಲ್ಲಿ ಯಶಸ್ವಿಯಾಗಿ ಬಿಟ್ಟಿದೆ. ಒಟ್ಟಾರೆಯಾಗಿ ಕಳೆದ ಬಾರಿ ಫೋರ್ ಪರ್ಸೆಂಟ್ ಇದ್ದಂತ ಕಾಂಗ್ರೆಸ್ನ ವೋಟ್ ಶೇರ್ ಈ ಬಾರಿ ಸೆವೆನ್ ಪರ್ಸೆಂಟ್ಗೆ ಜಂಪ್ ಆಗಿದೆ. ಆ ತ್ರೀ ಪರ್ಸೆಂಟ್ ಇತ್ತಲ್ಲ, ಅದು ಆಮ್ ಆದ್ಮಿ ಕಡೆಗೆ ಹೋಗಬಹು ಬಹುತೇಕ ಹೋಗಬಹುದಾಗಿದ್ದಂಥ ಮತಗಳು ಅವೆಲ್ಲವೂ ಕೂಡ ಕಾಂಗ್ರೆಸ್ಗೆ ಬಂದಿದೆ. ಅಂದ್ರೆ ಕಾಂಗ್ರೆಸ್ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡಿದೆ ಅಂತ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಕೂಡ ಇಲ್ಲಿ ಪರಿಣಾಮವನ್ನ ಬೀರಿದೆ, ಆಮ್ ಆದ್ಮಿ ಸೋಲಿನಲ್ಲಿ ಕೊಡುಗೆಯನ್ನ ಕೊಟ್ಟಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಒಪ್ಕೊಳ್ಬೇಕು. ಅದರ ಆಚೆಗೆ ಬಿಡಿ, ಬೇಕಾದಷ್ಟು ಪಾಯಿಂಟ್ಸ್ಗಳು ನಮಗೆ ಸಿಗ್ತಾ ಹೋಗುತ್ತೆ. Aravind kejriwal ಹಿಂದಿನ ರೀತಿಯಲ್ಲಿ ಇರಲಿಲ್ಲ, ಆಮ್ ಆದ್ಮಿ ಪಕ್ಷವೇ ಹಿಂದಿನ ರೀತಿಯಲ್ಲಿ ಇರಲಿಲ್ಲ. ಪ್ರಮುಖವಾಗಿ ಈ ಹಿಂದೆ ಆಮ್ ಆದ್ಮಿಯಲ್ಲಿ ಗುರುತಿಸ್ಕೊಂಡಂತ ನಾಯಕರೇ ಆ ಪಕ್ಷದಲ್ಲಿ ಇರಲಿಲ್ಲ. ಪ್ರಶಾಂತ್ ಭೂಷಣ್, ಯೋಗೇಂದ್ರ ಯಾದವ್ ಅವರೆಲ್ಲ ಆಗ್ಲೇ ಬಿಟ್ಟು ಹೋಗಿದ್ರು, ಕುಮಾರ್ ವಿಶ್ವಾಸ್ ಅಂತಹ ನಾಯಕರು. ಇತ್ತೀಚೆಗೂ ಕೂಡ ಈ ಕಪಿಲ್ ಮಿಶ್ರಾ ಅಂತ ನಾಯಕರು, ಇನ್ನೊಂದಷ್ಟು ನಾಯಕರು ಹೋಗಿ ಬಿಜೆಪಿಯಲ್ಲಿ ಸ್ಪರ್ಧೆ ಮಾಡಿ ಅವರು ಬಿಜೆಪಿಯಲ್ಲಿ ಗೆಲುವನ್ನು ಸಾಧಿಸ್ಬಿಟ್ಟಿದ್ದಾರೆ. ಜೊತೆಗೆ ಸಾಕಷ್ಟು ಆಮ್ ಆದ್ಮಿಯ ನಾಯಕರು Aravind kejriwal ನಂಬೋಕ್ ರೆಡಿ ಇರಲಿಲ್ಲ, ಅವರು ಪಕ್ಷದಿಂದ ಹೊರಗಡೆ ಹೋದ್ರು. ರೀಸೆಂಟ್ ಆಗಿ ಎಂಟು ಶಾಸಕರು ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಸೇರ್ಪಡೆ ಆಗ್ಬಿಟ್ರು. ಅವರೆಲ್ಲರೂ ಹೇಳ್ತಿದ್ದದೆ, ಆಮ್ ಆದ್ಮಿಯಲ್ಲೂ ಸರ್ವಾಧಿಕಾರಿ ಧೋರಣೆ ಬಂದಿದೆ, ಆಮ್ ಆದ್ಮಿಯಲ್ಲಿ ಹೈಕಮಾಂಡ್ ಇದು ಬಂದ್ಬಿಟ್ಟಿದೆ, ಆಮ್ ಆದ್ಮಿಯಲ್ಲಿ Aravind kejriwal ಸೇರೋ ನಾಲ್ಕು ಜನರ ಮಾತು ಮಾತ್ರ ನಡೆಯುತ್ತೆ, ಉಳಿದವರ ಮಾತಿಗೆ ಯಾವುದೇ ಬೆಲೆಯೂ ಕೂಡ ಇಲ್ಲ. ಆಮ್ ಆದ್ಮಿಯಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ, ಆಮ್ ಆದ್ಮಿ ಪಕ್ಷದಲ್ಲೂ ಕೂಡ ಯಾರ ಮಾತಿಗೂ ಕೂಡ ಬೆಲೆ ಕೊಡದಂತ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಈ ರೀತಿಯಾಗಿ ಅವರೆಲ್ಲರೂ ಕೂಡ ಆರೋಪವನ್ನ ಮಾಡ್ತಾ ಇದ್ರು. ಅಂದ್ರೆ ಆಮ್ ಆದ್ಮಿ ಪಕ್ಷ ಹಿಂದಿನ ರೀತಿಯಲ್ಲಿ ಇರ್ಲಿಲ್ಲ, Aravind kejriwal ಕೂಡ ಹಿಂದಿನ ರೀತಿಯಲ್ಲಿ ಇರ್ಲಿಲ್ಲ ಅನ್ನೋದು ಅವ್ರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಬರೋಬ್ಬರಿ ಇಪ್ಪತ್ತು ಜನ ಹಾಲಿ ಶಾಸಕರಿಗೆ ಟಿಕೆಟ್ ಅನ್ನ ನಿರಾಕರಿಸಿ ಬಿಟ್ಟಿದ್ರು Aravind kejriwal. ಅದರಲ್ಲಿ ಸಾಕಷ್ಟು ಮಂದಿ ಬಿಜೆಪಿ ಕಡೆ ಜಂಪ್ ಆಗ್ಬಿಟ್ಟಿದ್ರು, ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಹೋಗ್ಬಿಟ್ಟಿದ್ರು, ಅಥವಾ ಪಾರ್ಟಿಯ ವಿರುದ್ಧವಾಗಿ ಅವರು ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ಇದೆಲ್ಲವೂ ಕೂಡ ಅರವಿಂದ್ ಕೇಜ್ರಿವಾಲ್ಗೆ ಅಥವಾ ಆಮ್ ಆದ್ಮಿಗೆ ಮೈನಸ್ ಆಯ್ತು. ಮತ್ತೊಂದು ಅತಿಯಾದಂತ ಆತ್ಮವಿಶ್ವಾಸದ ಅಲೆಯಲ್ಲಿ ಅವರು ತೇಲ್ತಾ ಇದ್ರು. ಸ್ಥಾನಗಳು ಕಡಿಮೆ ಆದರೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿ. ಹೀಗಾಗಿ ಬಿಜೆಪಿಯ ರೀತಿಯಲ್ಲಿ ಗ್ರೌಂಡ್ ವರ್ಕ್ ಮಾಡೋದ್ರಲ್ಲೂ ಕೂಡ Aravind kejriwal ಫೇಲ್ಯೂರ್ ಆಗಿಬಿಟ್ರು. ಜೊತೆಗೆ Aravind kejriwal ನಂಬ್ಕೊಂಡಿದ್ದು ಹಿಂದಿನ ಆ ಉಚಿತ ಯೋಜನೆಗಳು, ಆ ಫ್ರೀ ಬೀಸ್ ಅಂತ ಏನ್ ಕರಿತೀವಿ, ಅವ್ರ ಹಿಂದಿನ ಘೋಷಣೆಗಳು, ಹಿಂದಿನ ಒಂದಷ್ಟು ಅಭಿವೃದ್ಧಿ ಕೆಲಸ, ಸ್ಕೂಲ್ ಅಭಿವೃದ್ಧಿ, ಆಸ್ಪತ್ರೆಗಳ ಅಭಿವೃದ್ಧಿ, ಇದನ್ನೇ Aravind kejriwal ನಂಬ್ಕೊಂಡಿದ್ರು. ಬಿಟ್ರೆ ಹೊಸ ಚುನಾವಣಾ ತಂತ್ರಗಾರಿಕೆಯನ್ನ ಮಾಡುವಲ್ಲಿ ಅವರು ಫೇಲ್ಯೂರ್ ಆಗ್ಬಿಟ್ರು. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಅವರ ಮೇಲೆ ಬಂದಂತ ಭ್ರಷ್ಟಾಚಾರ ಆರೋಪ, ಅಲ್ಲಿಂದಲೇ ದೆಹಲಿಯಲ್ಲಿ ಆಮ್ ಆದ್ಮಿ ಕುಸಿಯೋದಿಕ್ಕೆ ಶುರುವಾಗ್ಬಿಡ್ತು. ಅಬಕಾರಿ ಹಗರಣ ಕೇವಲ ಆರೋಪ ಕೇಳಿ ಬಂದಿದ್ ಮಾತ್ರ ಅಲ್ಲ, Aravind kejriwal ಸುದೀರ್ಘ ಅವಧಿಯವರೆಗೆ ಜೈಲಿನಲ್ಲಿ ಇರುವಂತಹ ಪರಿಸ್ಥಿತಿ. ಆಗ ಹೆಚ್ಚು ಕಡಿಮೆ ಆಮ್ ಆದ್ಮಿ ಪಕ್ಷವೇ ಬಿದ್ದು ಹೋಗ್ಬಿಡ್ತು, ಆಮ್ ಆದ್ಮಿ ಪಕ್ಷ ನಾಯಕತ್ವ ಇಲ್ಲದೆ ಅನಾಥವಾಗ್ಬಿಟ್ಟಿದೆ, ಇಂತಹ ಮಾತುಗಳು ಕೂಡ ಕೇಳಿ ಬಂತು. ಅದಾದ ಬಳಿಕ Aravind kejriwal ರಾಜೀನಾಮೆ ಕೊಟ್ಟರು ಮುಖ್ಯಮಂತ್ರಿ ಸ್ಥಾನಕ್ಕೆ. ಜೈಲಿನಲ್ಲಿ ಇದ್ದಾಗಲಾದ್ರೂ ರಾಜೀನಾಮೆ ಕೊಟ್ಟಿದ್ರೆ ಸ್ವಲ್ಪ ಮಟ್ಟಿಗೆ ಜನರ ಅನುಕಂಪವನ್ನು ಗಿಟ್ಟಿಸ್ಕೊಳ್ಬಹುದಿತ್ತು. ಆದ್ರೆ ಜೈಲಿನಲ್ಲಿದ್ದು ನಾನು ಅಧಿಕಾರವನ್ನು ನಡೆಸ್ತೀನಿ ಎನ್ನುವಂತ ಹಠಮಾರಿ ಧೋರಣೆ ಅಥವಾ ಮೊಂಡುತನವನ್ನ Aravind kejriwal ಪ್ರದರ್ಶನವನ್ನ ಮಾಡಿಬಿಟ್ರು. ಅದೇ Aravind kejriwal ಅವರಿಗೆ ಬಹಳ ದೊಡ್ಡ ಮಟ್ಟಿಗೆ ಮೈನಸ್ ಆಗಿಬಿಡ್ತು. ಆ ಭ್ರಷ್ಟಾಚಾರ ಆರೋಪ ಇತ್ತಲ್ಲ, ಯಾವ ಭ್ರಷ್ಟಾಚಾರದ ವಿರುದ್ಧವಾಗಿ ಅವರು ಹೋರಾಟವನ್ನ ಮಾಡಿಕೊಂಡು ಪಕ್ಷವನ್ನ ಸ್ಥಾಪನೆ ಮಾಡಿದ್ರು, ಅದೇ ಭ್ರಷ್ಟಾಚಾರದ ಆರೋಪ Aravind kejriwal ವಿರುದ್ಧ ಕೇಳಿ ಬಂತು. ಆಗ ಜನ ಇನ್ನೊಂದು ಸ್ವಲ್ಪ ಅವರಿಂದ ದೂರ ಆಗೋದಿಕ್ಕೆ ಶುರುವಾಗಿಬಿಟ್ರು. ಅದೊಂದು ಆರೋಪ ಇತ್ತಲ್ಲ, ಅಥವಾ ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನು, ಸಂಜಯ್ ಸಿಂಗು, Aravind kejriwal ಇವರೆಲ್ಲರೂ ಕೂಡ ಸಾಲು ಸಾಲು ಸಾಲಾಗಿ ಜೈಲಿಗೆ ಹೋಗಿದ್ದಿದೆಯಲ್ಲ, ಜನರ ನಂಬಿಕೆಯನ್ನ ಕಳೆದುಕೊಳ್ಳುವಂತೆ ಮಾಡಿಬಿಡ್ತು. ಮತ್ತೊಂದು ಶೀಶ್ ಮಹಲ್, ದೊಡ್ಡದಾಗಿರುವಂತ ಅರಮನೆಯನ್ನ ಕಟ್ಕೊಂಡು ಬಿಟ್ರು. ನಾನು ಸಾಮಾನ್ಯರ ಮುಖ್ಯಮಂತ್ರಿ ಅಂತಿದ್ರು. ಒಂದು ಕಾಲದಲ್ಲಿ ಮಫ್ಲರ್ನ ಹಾಕೊಂಡು ಬರೋರು, ಯಾವುದೋ ಒಂದು ಸಣ್ಣ ವ್ಯಾಗ್ನರ್ ಕಾರ್ನಲ್ಲಿ ಬರುವಂತವ್ರು. ಅದೇ Aravind kejriwal ಯಾವ ಲೆವೆಲ್ಗೆ ಆಗ್ಬಿಟ್ರು ಅಂದ್ರೆ ದೊಡ್ಡ ಶೀಶ್ ಮಹಲ್ನಲ್ಲಿ ಅವರು ವಾಸ ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಇದೆಲ್ಲವನ್ನು ಕೂಡ ಬಿಜೆಪಿ ಪ್ಲಸ್ ಮಾಡಿಕೊಳ್ಳೋದಿಕ್ಕೆ ಶುರು ಮಾಡ್ತು. ಇದು Aravind kejriwalರಿಗೆ ಹಂತ ಹಂತವಾಗಿ ಹೊಡೆಯೋದಿಕ್ಕೆ ಶುರುವಾಯಿತು. ಅದರ ಆಚೆಗೆ ಬಿಜೆಪಿಯ ತಂತ್ರಗಾರಿಕೆ, ಅವರಂತೂ ಚುನಾವಣಾ ತಂತ್ರಗಾರಿಕೆಯಲ್ಲಿ ಬಹಳ ನಿಸ್ಸೀಮರು. ಒಂದು ಉದಾಹರಣೆ ಅಂದ್ರೆ, ಬಿಜೆಪಿ ಒಂದಷ್ಟು ಅಸ್ತ್ರಗಳನ್ನು ಇಟ್ಕೊಂಡಿರುತ್ತೆ. ಕೊನೆಯದಾಗಿ ಯಾವ ಅಸ್ತ್ರವನ್ನ ಬೇಕಾದ್ರೂ ಪ್ರಯೋಗ ಮಾಡಕ್ಕೆ ರೆಡಿ ಇರ್ತಾರೆ. ಇದೇ ಕರ್ನಾಟಕದ ಗ್ಯಾರಂಟಿ ಯೋಜನೆಗಳನ್ನ ಕಟುವಾಗಿ ಟೀಕೆ ಮಾಡ್ತಾ ಇದ್ರು. ಅಲ್ಲಿ ನಾವು ಮಹಿಳೆಯರಿಗೆ ಎರಡೂವರೆ ಸಾವಿರ ರೂಪಾಯಿ ಅಮೌಂಟ್ ಹಾಕ್ತೀವಿ ಚುನಾವಣೆ ಗೆಲ್ತಾ ಇದ್ದ ಹಾಗೆ ಇಂಥದಿಂದ ಒಳಗಡೆ ಎನ್ನುವ ರೀತಿಯಲ್ಲಿ ಘೋಷಣೆ ಮಾಡಿಬಿಟ್ರು. ಅದು ಕೂಡ ಜನರ ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಮಾಡ್ತು. ಆಮ್ ಆದ್ಮಿಯ ಮಹಿಳಾ ಮತದಾರರು ಆ ಕಡೆಗೆ ಡೈವರ್ಟ್ ಆಗುವಂತೆ ಮಾಡಿಬಿಡ್ತು. ಮತ್ತೊಂದು ಇತ್ತೀಚೆಗಿನ ಬಜೆಟ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಹನ್ನೆರಡು ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇದೆಯಲ್ಲ. ದೆಹಲಿ ಅಂದಾಗ ಅಲ್ಲಿ ಮಧ್ಯಮ ವರ್ಗದವರು ಜಾಸ್ತಿ ಅಲ್ಲಿ, ಯಾಕಂದ್ರೆ ಅಲ್ಲಿ ಶಾಶ್ವತ ನಿವಾಸಿಗಳಿಗಿಂತ ವಲಸಿಗರು ಜಾಸ್ತಿ. ಈ ಬಿಹಾರ, ಉತ್ತರ ಪ್ರದೇಶ, ನಮ್ಮ ದಕ್ಷಿಣ ಭಾರತ ಕಡೆಯಿಂದ ಸಾಕಷ್ಟು ಮಂದಿ, ಮತ್ತೆ ಪಂಜಾಬ್, ಹರಿಯಾಣ ಇವರೆಲ್ಲರೂ ಕೂಡ ಅಲ್ಲಿ ಪಂಜಾಬ್ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹೀಗಾಗಿ ಅಲ್ಲಿ ಈ ಜಾತಿ, ಧರ್ಮ ಆ ರೀತಿಯಲ್ಲಿ ಚುನಾವಣೆ ನಡೆಯೋದಿಲ್ಲ. ಅಲ್ಲೇನಿದ್ರು ಈ ಶ್ರಮಿಕ ವರ್ಗ, ಮಧ್ಯಮ ವರ್ಗ, ಜನರಿಗೆ ಏನಾದ್ರೂ ನೆರವನ್ನ ಘೋಷಣೆ ಮಾಡಿದ್ರೆ, ಜನರಿಗೆ ಏನಾದ್ರೂ ಯೋಜನೆಗಳನ್ನ ಘೋಷಣೆ ಮಾಡಿದ್ರೆ ಅದು ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ. ಈ ಹಿಂದೆ Aravind kejriwal ಅದನ್ನೇ ಮಾಡಿದ್ದು, ಇದೀಗ ಬಿಜೆಪಿ ಅಂಥದ್ದೊಂದು ಕೆಲಸವನ್ನ ಮಾಡ್ತು. ಒಂದು ಎರಡೂವರೆ ಸಾವಿರ ರೂಪಾಯಿ ಘೋಷಣೆ, ಸಿಲಿಂಡರ್ ಐನೂರು ರೂಪಾಯಿಗೆ ಅನ್ನೋದಂಥ ವಿಚಾರ, ಮತ್ತೊಂದು ಈ ಹನ್ನೆರಡು ಲಕ್ಷದವರೆಗೆ ತೆರಿಗೆ ವಿನಾಯಿತಿ, ಇದೆಲ್ಲವೂ ಕೂಡ ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಪ್ಲಸ್ ಆಯಿತು. ಆಮ್ ಆದ್ಮಿಯನ್ನ ಮಕಾಡೆ ಮಲಗಿಸುವಲ್ಲಿ ಯಶಸ್ವಿ ಆಯಿತು. ಇನ್ನು ಕಾಂಗ್ರೆಸ್ನ ಬಗ್ಗೆ ಅವರಂತೂ ಬಹಳ ನಿರೀಕ್ಷೆಯಲ್ಲೇನು ಇರಲಿಲ್ಲ. ಯಾಕಂದ್ರೆ ನಿರಂತರವಾಗಿ ಅಲ್ಲಿ ಶೂನ್ಯ ಸಾಧನೆಯನ್ನ ಮಾಡ್ಕೊಂಡು ಬಂದಂಥವ್ರು. ಶೀಲಾ ದೀಕ್ಷಿತ್ ಅವರು ಮುಖ್ಯಮಂತ್ರಿ ಸ್ಥಾನವನ್ನ ಕಳ್ಕೊಂಡ ಬಳಿಕ ಕಾಂಗ್ರೆಸ್ ಅಲ್ಲಿ ಎದ್ದೇ ಇಲ್ಲ. ಈ ಬಾರಿಯೂ ಕೂಡ ಹೇಳೋದಕ್ಕೆ ಸಾಧ್ಯ ಆಗಿಲ್ಲ. ಆದ್ರೆ ವೋಟ್ ಶೇರಿಂಗ್ ಮಾತ್ರ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಯಿತು. ಆಮ್ ಆದ್ಮಿಗೆ ಇಂಪ್ಯಾಕ್ಟ್ ಆಗುವಲ್ಲಿ ಅಥವಾ ಆಮ್ ಆದ್ಮಿಗೆ ಪರಿಣಾಮ ಬೀರುವಲ್ಲಿ ಯಶಸ್ವಿ ಆಯಿತು. ಇನ್ನು ಬಿಜೆಪಿಗಂತೂ ಈ ಗೆಲುವು ಬಹಳ ದೊಡ್ಡ ಮಟ್ಟಿಗೆ ಆತ್ಮವಿಶ್ವಾಸವನ್ನ ತುಂಬಿದೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದರೂ ಕೂಡ ಅವರಿಗೆ ಹಿನ್ನಡೆ ಆಗಿತ್ತು. ಆದ್ರೆ ಅದಾದ ಬಳಿಕ ಹರಿಯಾಣದಲ್ಲಿ ಗೆಲುವನ್ನು ಸಾಧಿಸಿದ್ರು, ಮಹಾರಾಷ್ಟ್ರದಲ್ಲಿ ಗೆಲುವನ್ನು ಸಾಧಿಸಿದ್ರು, ಇದೀಗ ದೆಹಲಿಯಲ್ಲೂ ಕೂಡ ಗೆದ್ಕೊಂಡಿದ್ದಾರೆ. ಈ ರೀತಿಯಾಗಿ ಅವರ ಪ್ರಚಂಡ ವಿಜಯ ಮುಂದುವರಿತಾನೆ ಇದೆ. ಆದ್ರೆ ಬೇರೆಯವರ ಅಂದ್ರೆ ಪ್ರಾದೇಶಿಕ ಪಕ್ಷಗಳು ಭರವಸೆಯನ್ನ ಮೂಡಿಸಿದ್ವಲ್ಲ, ಅಂತಹ ಪಕ್ಷಗಳು ಭರವಸೆಯನ್ನ ಮೂಡಿಸಿ ಇದೀಗ ಮುಳುಗುವ ಪರಿಸ್ಥಿತಿಗೆ ಬಂದಿದೆ. ಅದರಲ್ಲಿ ಒಂದು ಆಮ್ ಆದ್ಮಿ. ಈಗ ಪಂಜಾಬ್ನಲ್ಲಿ ಅಧಿಕಾರದಲ್ಲಿ ಇರಬಹುದು, ಆದ್ರೆ ದೆಹಲಿಯಲ್ಲಿ ಅಧಿಕಾರವನ್ನ ಕಳ್ಕೊಂಡಂತ ಸಂದರ್ಭದಲ್ಲಿ ಮುಂದೆ ಹೆಂಗೋ ಗೊತ್ತಿಲ್ಲ. ಸ್ವತಃ Aravind kejriwal ಸೋತು ಹೋಗ್ಬಿಟ್ಟಿದ್ದಾರೆ. ಹೀಗಾಗಿ ಪಕ್ಷದ ಸ್ಥಿತಿ ಎಲ್ಲಿಗೆ ಬೇಕಾದ್ರೂ ಬಂದು ತಲುಪುವಂತ ಸಾಧ್ಯತೆ ಇದೆ. ಇನ್ನು ನಾವು ಪಾಯಿಂಟ್ ಮಾಡ್ತಾ ಹೋದ್ರೆ ಬೇಕಾದಷ್ಟು ಪಾಯಿಂಟ್ಗಳಲ್ಲೂ ಕೂಡ ಸಿಗ್ತಾ ಹೋಗುತ್ತೆ. ಆಮ್ ಆದ್ಮಿಯ ಸೋಲಿ ಕಾರಣ ಏನು ಎತ್ತ ಅಂತ ನೋಡ್ತಾ ಹೋದ್ರೆ ಸದ್ಯಕ್ಕೆ ಇದಿಷ್ಟು ವಿಚಾರಗಳು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಮುಂದಿನ ಹಂತದಲ್ಲಿ ಮತ್ತೊಂದು ಬ್ಯೂಟಿಫುಲ್ ವಿಡಿಯೋ ಮಾಡ್ತೀನಿ, ಹೇಗೆ ಆಮ್ ಆದ್ಮಿ ರೈಸ್ ಆಯ್ತು, ಅದಾದ ಬಳಿಕ ಫಿಲ್ ಡೌನ್ ಆಗ್ತಾ ಇದೆ ಅಂತ ಹೇಳಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.